Meghana Raj ಅವರು ಇದೀಗ ಎರಡನೇ ಮದುವೆಯ ಬಗ್ಗೆ ಓಪನ್ ಅಪ್ ಆಗಿ ಮಾತನಾಡಿದ್ದಾರೆ. ಸೊ ಒಂದು ಇಂಟರ್ವ್ಯೂ ನಲ್ಲಿ ಅವರು ಕೇಳಿದಂತ ಮಾತಿಗೆ ನನಗೂ ಕೂಡ ಕೆಲವೊಂದು ಸಮಯದಲ್ಲಿ ಅನ್ಸುತ್ತೆ ಎರಡನೇ ಮದುವೆ ಆಗ್ಬಿಡೋಣ ಅಂತ. ಬಟ್ ಎಲ್ಲಾದ್ರಲ್ಲೂ ಕೂಡ ಯೋಚನೆ ಮಾಡಿದ್ರೆ ಅವ್ರೇನ್ ಅನ್ಕೋತಾರ ಇವ್ರೇನ್ ಅನ್ಕೋತಾರ ಅಂತ ಕೂಡ ಅನ್ಸ್ಬಿಡುತ್ತೆ. ಮಗ ರಾಯನ್ಗೋಸ್ಕರ ನಾನು ಏನಾದ್ರೂ ಸಾಧಿಸಲೇಬೇಕು, ನನಗೆ ಇನ್ನಷ್ಟು ಹುಮ್ಮಸ್ಸು ತುಂಬಿದ್ದೆ ರಾಯನ್. ರಾಯನ್ ಬಂದ ಮೇಲೆ ನನಗೆ ಒಂದು ಜೀವನದಲ್ಲಿ ಪಾಸಿಟಿವ್ ಅನ್ನೋದು ಮತ್ತೊಮ್ಮೆ ಎದ್ದು ಕಾಣಿಸೋಕೆ ಶುರುವಾಗಿದೆ. ಯಾಕೆಂದ್ರೆ ಚಿರು ಹೋದ್ಮೇಲೆ ತುಂಬಾನೇ ಡಿಪ್ರೆಷನ್ಗೆ ಹೋಗಿದ್ದೆ, ಅದೆಲ್ಲ ಕೂಡ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಈಗ ಖುಷಿಯಾಗಿದ್ದೇನೆ ನನ್ನ ಒಂದು ಲೈಫ್ ನಲ್ಲಿ, ನನ್ನ ಒಂದು ಸಿನಿಮಾಗಳನ್ನ ಮಾಡುತ್ತಾ ಜೀವನ ನಡೆಯುತ್ತಿದೆ ಅಂತ ಕೂಡ Meghana Raj ತಿಳಿಸಿದ್ದಾರೆ. ಎಸ್ ಹೌದು, ಮೇಘನ ಅವರಿಗೆ ಆಲೋಚನೆ ಒಂದು ಟೈಮ್ ನಲ್ಲೂ ಸಹ ಬಂದಿತ್ತಂತೆ. ಸೊ ಮತ್ತೆ ಮನೆಯವರು ಕೂಡ ಒತ್ತಡವನ್ನ ಏರ್ತಾ ಇದ್ರು ಆ ಒಂದು ಟೈಮ್ ನಲ್ಲಿ, ಆಗ್ಬಿಡು ಎಷ್ಟು ದಿವಸ ಒಂಟಿಯಾಗಿರ್ತೀಯ ಅಂತ. ಯಾಕೆಂದ್ರೆ ಆ ರೀತಿ ಹೇಳುವುದು ಸಹಜ, ಅಕ್ಕಪಕ್ಕದವರಾಗಿರ್ಬೋದು, ನೆಂಟರಿಷ್ಟರೆಲ್ಲರೂ ಕೂಡ Meghana Raj ಅವರು. ಬಟ್ ಅದ್ರ ಬಗ್ಗೆ ಆಳವಾಗಿ ಗಾಢವಾಗಿ ಯೋಚನೆ ಸಹ ಮಾಡಿಲ್ಲ. ಅವ್ರೇನಿದ್ರು ಸಿನಿಮಾ ವಿಚಾರ ಮತ್ತೆ ರಾಯನ್ ವಿಚಾರವಾಗಿ ಮಾತ್ರ ಅವ್ರು ಯಾವಾಗ್ಲೂ ಕೂಡ ಆಲೋಚನೆ ಚಿಂತೆ ಮಾಡುವಂಥದ್ದು. ಸೊ ನೋಡೋಣ ಏನಾಗುತ್ತೆ, ನಿಜಕ್ಕೂ ಕೂಡ ಫ್ಯೂಚರ್ ನಲ್ಲಾದ್ರೂ ಏನಾದ್ರು ಡಿಸೈಡ್ ಮಾಡ್ತಾರ ಎರಡನೇ ದಾಂಪತ್ಯ ಜೀವನಕ್ಕೆ, ಕಾದು ನೋಡ್ಬೇಕು. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ.